thiruchitrambalam. Om Shiva thiruchitrambalam.
thiruchitrambalam. ಈ ಪ್ರಪಂಚದಲ್ಲಿ ಜನನಕ್ಕೂ ಮರಣಕ್ಕೂ ಒಂದು ಸೂತಕ ಅಂತೇಳಿ ಇದೆ ಅಲ್ವಾ? ಪ್ರಪಂಚದಲ್ಲಿ ಕೆಲವರು ಆಚರಣೆ ಮಾಡ್ತಾರೆ, ಕೆಲವರು ಆಚರಣೆ ಮಾಡೋದಿಲ್ಲ, ಈಗೂ ಉಂಟು. ಆದರೂ ಆಲ್ಮೋಸ್ಟ್ ಹಿಂದೂ ಧರ್ಮದಲ್ಲಿ ತಿಳಿದವರು ಇದನ್ನೆಲ್ಲ ಆಚರಣೆ ಮಾಡ್ತಾರೆ. ಮಗು ಹುಟ್ಟಿದ್ರೂ ಒಂದು ಸೂತಕ ಅಲ್ವಾ? ಈ ಸೂತಕಕ್ಕೂ ಮರಣದ ನಂತರ ಒಂದು ಸೂತಕ ಇದೆ ಅಲ್ವಾ? ಈ ಸೂತಕಕ್ಕೂ ಇರುವ ವ್ಯತ್ಯಾಸ ಏನು ಅಂತೇಳಿ. ಈ ಸೂತಕ ಅಂದರೆ ಏನು, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಆಗ ಜನ್ಮಕ್ಕೆ ಇರುವ ಸೂತಕ ಏನು ಗೊತ್ತುಂಟ? ಒಂದು ಆತ್ಮ ಬರ್ತದೆ ನಮ್ಮ ಕುಟುಂಬಕ್ಕೆ.
ಹ್ಮ್.
ಒಂದು ಆತ್ಮ ಬರುವಾಗ ಆತ್ಮವನ್ನು ಶುದ್ಧ ಮಾಡಿ ಅದನ್ನು ನಾವು ಸ್ವೀಕಾರ ಮಾಡುವುದು, ನಮ್ಮಲ್ಲಿ ಒಂದು ಸದಸ್ಯರನ್ನಾಗಿ ನಾವು ಸ್ವೀಕಾರ ಮಾಡುವುದು ಒಂದು ವಿಷಯ. ಮರಣಕ್ಕಿರುವ ಸೂತಕ ಏನು ಗೊತ್ತುಂಟ? ಆ ಆತ್ಮ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ.
ಹ್ಮ್.
ಆ ಬಿಟ್ಟು ಹೋಗಬೇಕು ಸರಿಯಾದ ರೀತಿಯಲ್ಲಿ, ಸಂತೋಷದಲ್ಲಿ ಅದನ್ನು ಕಳಿಸಿಕೊಡಬೇಕು ಇನ್ನೊಂದು ಜನ್ಮಕ್ಕೆ.
ಹ್ಮ್.
ಆದ ಕಾರಣ ಇಷ್ಟು ದಿನ ಸೂತಕ ಅಂತ ಹೇಳುದು, ಒಂದು 11 ದಿನ, 12 ದಿನ, 13 ದಿನ ಅಂತೇಳಿ. ಅರ್ಥ ಆಯ್ತಲ್ಲ? ಅವರವರ ಜಾತಿ ಸಂಪ್ರದಾಯಕ್ಕೆ ತಕ್ಕವಾಗಿ ಒಂದು ಆತ್ಮವನ್ನು ನಮ್ಮ ಜೊತೆ ಸೇರಿಸುವಾಗ ಅದಕ್ಕೆ ಬೇಕಾದ ಜನ್ಮ ಜನ್ಮದ ವಿಚಾರಗಳನ್ನೆಲ್ಲ ಅದು ಸರಿ ಮಾಡಿಬಿಟ್ಟು ಅದಕ್ಕೊಂದು ಪುಣ್ಯಸ್ಥಾನ ಮಾಡಿಸಿ ಅದಕ್ಕೊಂದು ಹೊಸ ಒಂದು ಆತ್ಮಕ್ಕೆ ಹೆಸರು ನೀಡುವುದು.
ಹ್ಮ್.
ಅರ್ಥ ಆಯ್ತಾ? ಮಗು ಈಗ ಜನಿಸಿದೆ, ನಮ್ಮದೇ ಮಗು. ಆದರೂ ಅದನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿದರೆ ಇಷ್ಟು ಕೆಲಸಗಳೆಲ್ಲ ಆಗಬೇಕು ಅಂತ ಹೇಳಿ ಒಂದು ಆತ್ಮವನ್ನು ಸ್ವೀಕರಿಸಲಿಕ್ಕೆ ಬೇಕಾಗಿ ಸೂತಕ, ಇನ್ನೊಂದು ಆತ್ಮವನ್ನು
ಕಳಿ.
ಇನ್ನೊಂದು ಜನ್ಮಕ್ಕೆ ಕಳಿಸಲಿಕ್ಕೆ ಬೇಕಾಗಿ, ಅದು ಇನ್ನೊಂದು ಮನುಷ್ಯ ಜನ್ಮವಾಗಿ ಹುಟ್ಟಿ ಬರಲಿ ಅಂತೇಳಿ ಅನೇಕ ರೀತಿಯ ವೈಕುಂಠ ಸಮಾರಾಧನೆ, ಈ ತಿಥಿಗಳು, ಶ್ರಾದ್ದಗಳು ಇದೆಲ್ಲ ಮಾಡುದು.
ಹ್ಮ್. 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 ಹ್ಮ್.
ಅರ್ಥ ಆಯ್ತಾ? ಇದು ಒಂದು ಹಿರಿಯರು ತಿಳಿದುಕೊಂಡ ಸತ್ಯ. ಈಗ ಯಾವುದೇ ಒಂದು ವಸ್ತು ನೀವು ಮನೆಗೆ ತರಬೇಕು ಅಂತ ಆದರೆ, ಕೆಲವು ವಸ್ತುಗಳನ್ನು ತರಬೇಕು ಅಂತ ಆದರೆ ಅದನ್ನು ಸರಿಯಾಗಿ ತೊಳೆದು ಬಿಟ್ಟುದಾನೆ ತರುದು, ಶುದ್ಧ ಮಾಡಿದಾನೆ ತರುದು. ಮನೆ ಒಳಗೆ ತರುವಾಗ ಎಲ್ಲ ಶುದ್ಧ ಮಾಡಿದಾನೆ ಇಡುದು.
ಹ್ಮ್.
ಶುದ್ಧ ಆಗಲೇಬೇಕಲ್ಲ. ಸತ್ಯ ಅಲ್ಲ?
ಈಗ ಯಾವುದೇ ಒಂದು ನೀವು ಹೊಸತು ತನ್ನಿ, ಅಶುದ್ಧ ಮಾಡಲೇಬೇಕು, ಅದು ಸ್ಥಿತಿ ಅಲ್ವಾ?
ಹೌದು.
ಹಾಗೆ ಅಂತೇಳಿ ಎಲ್ಲವೂ ಇದನ್ನು ಒಪ್ಪಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಎಲ್ಲ ವಿಚಾರಗಳು ಒಪ್ಪಲಿಕ್ಕೆ ಆಗುದಿಲ್ಲ. ಇಲ್ಲಿ ಸೂತಕ ಅಂತ ಹೇಳಿದರೆ ಅಶುದ್ಧ ಅಂತೇಳಿ, ಅದನ್ನು ಶುದ್ಧ ಮಾಡುದು ಅಂತೇಳಿ ಅರ್ಥ.
ಹ್ಮ್.
ಇಲ್ಲಿ ಶುದ್ಧ ಅಶುದ್ಧ ಎಲ್ಲ ಉಂಟಲ್ವ, ಇದು ಮನಸ್ಸು ಕಾರಣ ಅಂತ ಹೇಳುದು.
ಹ್ಮ್. ಹ್ಮ್.
ಈ ಸೂತಕ ಎಂಬುದು ಮನಸ್ಸಿಗೆ ಆಗಬಾರದು. ಈ ಸೂತಕ ಎಂಬುದು ಮನಸ್ಸಿಗೆ ಆದರೆ ಬಹಳ ಕಷ್ಟ ಅಂತ ಹೇಳುದು.
ಹೌದು.
ಮನಸ್ಸು ಶುದ್ಧವಿದ್ದರೆ ಅಶುದ್ಧವೆಂಬುದೇ ಇಲ್ಲ. ಜ್ಞಾನದ ಪ್ರಕಾರ ಹೋದರೆ ಮನಸ್ಸು ಅಂತ ಹೇಳುದು. ಶಾಸ್ತ್ರ ಪ್ರಕಾರ ಹೋದರೆ ಹಾಗೆ ಹೇಳಿದಲ್ವ ಕೆಲವು ರೀತಿ ನೀತಿಗಳೆಲ್ಲ. ಒಂದು ಆತ್ಮವನ್ನು ಸ್ವೀಕರಿಸುವುದು, ನಮ್ಮ ಕುಟುಂಬಕ್ಕೆ ನಾವು ಅದನ್ನು ಎಲ್ಲರಿಗೆ ಹೇಳಿ ಸ್ವೀಕಾರ ಮಾಡಿ ಆಯಿತು. ಅದಕ್ಕೇನು ಹೇಳುದು? ನಾಮಕರಣ, ಪುಣ್ಯಾರ್ಚನೆ ಅಂತೇಳಿ ಅಲ್ವಾ?
ಹ್ಮ್.
ನಮ್ಮಲ್ಲಿ ಒಂದು ಮಗು ಜನಿಸಿದಪ್ಪ, ನಮಗೊಂದು ಮಗುವಾಗಿದೆ, ಆ ಮಗುವಿಗೆ ಇಂಥ ಹೆಸರನ್ನು ನಾವು ಇಟ್ಟಿದ್ದೇವೆ ಅಂತೇಳಿ 10 ಜನರನ್ನು ಕರೆಸಿ ಅದನ್ನು ನಾವು ಸ್ವೀಕರಿಸಿದೆವು ಅಂತ ಅರ್ಥ.
ಹ್ಮ್.
ನಾಮಕರಣ. ಒಂದು ಆತ್ಮ ಹೊಸ ಒಂದು ರೂಪವನ್ನು ರೀತಿಯನ್ನೆಲ್ಲ ತಾಳಿತು ಅಂತ. ಅದು ಯಾರು ಮಾಡೋದು? ಅಪ್ಪ ಅಮ್ಮ ಇದ್ದರೆ ಬಂಧು ಬಳಗ ಇದ್ದವರು ಮಾಡ್ತಾರೆ. ಅನೇಕ ಮಹಾ ಮಹಾಜ್ಞಾನಿಗಳು ಮರದ ಅಡಿಯಲ್ಲಿದ್ದಾನೆ ಸಿಕ್ಕಿದ್ದು, ಎಲ್ಲೆಲ್ಲಿದ್ದಾನೆ ಸಿಕ್ಕಿದ್ದು, ಅವರನ್ನು ಯಾರು ಸ್ವೀಕರಿಸಿದ್ರು?
ಹ್ಮ್.
ಇದು ಜ್ಞಾನದ ವಿಚಾರ. ಇಲ್ಲಿ ಎಲ್ಲಿ ಉಂಟು ಸೂತಕ ಅಲ್ವಾ? ಜ್ಞಾನಿಗಳು ಸಮಾಧಿಯಾದಾಗ 24 ಗಂಟೆ 48 ದಿನದವರೆಗೆ ಅಲ್ಲಿ ಪೂಜೆ ಪುನಸ್ಕಾರ ವಿಶೇಷಗಳು ನಡೀತಾ ಇರ್ತದೆ. ಇಲ್ಲಿ ಎಲ್ಲಿ ಉಂಟು ಸೂತಕ? ಇದು ಸಂಸಾರದಲ್ಲಿ ಹೇಳಿದಂಥ ವಿಚಾರ, ಇನ್ನು ಅನೇಕರು ತಿಳಿದವರು ಹೇಳಿದಂಥ ವಿಚಾರ. ಅರ್ಥ ಆಯ್ತಾ? ಆ ಒಂದು ಆತ್ಮವನ್ನು ನಾವು ಸ್ವೀಕರಿಸುವಾಗ ಯಾವ ರೀತಿ ಸ್ವೀಕರಿಸಬೇಕು, ಆ ಒಂದು ಮರಣ ಪಟ್ಟ ನಂತರ ಅದು ಯಾವ ರೀತಿಯಾಗಿ ಅದನ್ನು ಪರಿಪೂರ್ಣತೆಗೊಳಿಸಿ ಸಂತೋಷದಿಂದ ಅದು ನಮ್ಮನ್ನು ಬಿಟ್ಟು ಹೋಗ್ಬೇಕು, ಅದು ಅದನ್ನು ಕಳಿಸಿಕೊಡಬೇಕು. ಇದು ಒಂದು ರೀತಿಯಲ್ಲಿ ಸಂಸಾರಕ್ಕೆ ಇರುವಂಥ ವಿಚಾರವನ್ನೆಲ್ಲ ಹೇಳಿದೆ. ಈಗ ಜ್ಞಾನದಲ್ಲಿ ನೋಡಿದರೆ ಇದು ತದ್ವಿರುದ್ಧವಾಯ್ತಲ್ಲ.
ಹೌದು.
ಆ ಮಗುಗೆ ಯಾವುದೇ ಆಚಾರ ವಿಚಾರಗಳಿಲ್ಲ ಮಗುವಿಗೆ, ಅಲ್ವಾ?
ಹ್ಮ್.
ಸತ್ಯ ಅಲ್ವಾ? ಅದು ಯಾವ್ಯಾವ ರೀತಿ ಬೆಳೆದು ಲೋಕಕ್ಕೆ ಒಳಿತು ಮಾಡ್ತಾ ಉಂಟು ಆ ಮಗು. ಅದು ಯಾವುದೇ ಸಂಸ್ಕಾರವನ್ನು ನೋಡಿರುವುದಿಲ್ಲ, ಯಾರ್ಯಾರು ತಗೊಂಡೋಗಿ ಬೆಳೆಸ್ತಾರೆ.
ಹ್ಮ್.
ಇನ್ನು ಮಹಾಜ್ಞಾನಿಗಳೆಲ್ಲ ಸಮಾಧಿ ಆದರೆ ಅಲ್ಲಿ 24 ಗಂಟೆ ಪೂಜೆ ಪುನಸ್ಕಾರ ನಡೀತಾನೆ ಇರ್ತದೆ
ಹ್ಮ್.
ಅಲ್ವಾ? ಮನೆಯಲ್ಲಿ ಆದರೆ ಸಂಸಾರದಲ್ಲಿ ಅನೇಕ ರೀತಿಯ ಕಟ್ಟುಪಾಡುಗಳು, ದೇವಸ್ಥಾನಕ್ಕೆ ಹೋಗಬಾರ್ದು, ಇನ್ನು ಇನ್ನೊಬ್ಬರ ಮನೆಗೆ ಹೋಗಿ ಊಟ ಮಾಡಬಾರ್ದು, ಮನೆ ಒಳಗೆ ಯಾರು ಬರಬಾರ್ದು, ಇದೆಲ್ಲ ಇರ್ತದೆ ಸಂಸಾರದಲ್ಲಿ.
ಒಂದೇ
ಇಲ್ಲಿ ಯಾವುದು ಸರಿ ಯಾವುದು ತಪ್ಪು? ಅವರು ಮನುಷ್ಯರೇ, ಇವರು ಮನುಷ್ಯರೇ.
ಮನುಷ್ಯರು
ಇಲ್ಲಿ ಮನಸ್ಸು ಕಾರಣ ಅಂತ ಹೇಳುದು. ಇದು ಜ್ಞಾನದಲ್ಲಿ ಹೇಳಿದರೆ ಮನಸ್ಸು, ಜ್ಞಾನದಲ್ಲಿ ಸೂತಕ ಗೀತಕ್ಕಂತ ಇಲ್ಲ ಇಲ್ಲ, ಇಷ್ಟೇ ಹೇಳುದು.
ಅಷ್ಟೇ. ಹ್ಮ್.
ಅರ್ಥ ಆಯ್ತಾ? ಶುಭವಾಗಲಿ. thiruchitrambalam. ಗುರುವೇ ಶರಣಂ.